ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶನಿವಾರ ಬೆಳಗ್ಗೆ ಟೈಮ್ ಆರು ಗಂಟೆ ಆಗೈತೆ ನೋಡ್ರಿ. ನಾನು ಯೋಗ ಎಲ್ಲ ಮುಗಿಸ್ಬಿಟ್ಟು ಇವಾಗ ಆರು ಗಂಟೆಗೆ ಗ್ಯಾಸ್ ಕಟ್ಟಿ ಎಲ್ಲ ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಹಚ್ಚಿ ನಮಸ್ಕಾರ ಮಾಡಿಕೊಂಡು ಈಗಿದ್ರೆ ನಾಷ್ಟಕ್ಕೆ ರೆಡಿ ಮಾಡಾಕಂತಿದ್ರೆ ಅಂದ್ರೆ ಆಮೇಲೆ ಮಾಡಕ್ಕೆ ಬರುತ್ತೆ, ಆದ್ರೆ ಹಿಟ್ಟು ರೆಡಿ ಮಾಡೋಕೆ ಸ್ವಲ್ಪ ಟೈಮ್ ತೊಗೋತಲ್ಲ. ಮತ್ತು ಮನೋ ಬೆಂಗಳೂರಿಂದ ತಂದಿದ್ದು ಅರ್ಬಿ ಎಲ್ಲ ತೊಳೆದು ಹಾಕಬೇಕಾಗೈತಿ. ಹಾಗಾಗಿ ಹಾಂ ಈಗ ರೆಡಿ ಮಾಡಿಟ್ಟು ಆಮೇಲೆ ಅರ್ಬಿ ತೊಳೆದು ಬಂದ ತಕ್ಷಣ ಜಳಕ ಮಾಡಕ್ಕೆ ಬರುತ್ತೆ. ಅಂದ್ರೆ ಮೈಯೆಲ್ಲ ಹಸಿ ಆಗ್ಬಿಡುತ್ತಲ್ರಿ. ಇವಾಗಂತೂ ಥಂಡ್ಯಾಗ ಅರ್ಬಿ ತೊಳೆಯೋದಂದ್ರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಜಾಸ್ತಿ ಇದ್ಬಿಟ್ರಂತೂ ಹಾಸಿಗೆ ಅದು ಸ್ವಲ್ಪ ಜಾಸ್ತಿ ಕಷ್ಟನೇ ಅನಿಸುತ್ತೆ. ಹಾಗಾಗಿ ಜಳಕಕ್ಕಿಂತ ಮುಂಚೆನೇ ತೊಳೆದು ಹಾಕಿಬಿಟ್ರೆ ಬೆಸ್ಟ್ ಅನ್ಸುತ್ತೆ ಅಂತೇಳಿ ನಾನು ಅಂದ್ರೆ ಒಂದು ಅರ್ಧ ತಾಸು ಒಳಗಡೆನೆ ಅದು ಹಿಟ್ಟು ರೆಡಿ ಮಾಡಿ ಇಟ್ಬಿಟ್ಟು ಏಳು ಗಂಟೆಗೆ ಹಾಸಿಗೆ ಅದೆಲ್ಲ ತೊಳೆದು ಹಾಕಿದ್ರೈತಂತೆ. ಈಗಿದ್ರೆ ನಾನು ಸಬ್ಬಸ್ಗಿ ಸೊಪ್ಪಿನ ತಾಲಿಪಟ್ಟಿ ಅಥವಾ ತ ರೊಟ್ಟಿ ಥರ ಮಾಡೋಣಂತ ರೆಡಿ ಮಾಡ್ಕೊಳಕಂತಿದ್ರೆ ಭಾಳ ಟೇಸ್ಟ್ ಆಗ್ತಾವೆ. ನಮ್ಮ ಮನೆಯವ್ರಿಗೆ ಸಬ್ಬಸ್ಗಿ ಸೊಪ್ಪಿನ ಪಲ್ಯ ಮಾಡಿಬಿಟ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ಹಾಗಾಗಿ ಈ ರೀತಿ ಮಾಡಿಕೊಟ್ಟಿದ್ದು ಭಾಳ ಇಷ್ಟ ಆಗಿತ್ತು. ಈಗಿದ್ರೆ ನಾನು ಅದೇನು ಎರಡು ಸೂಡಷ್ಟು ಸಬ್ಬಸ್ಗಿ ಸೊಪ್ಪು ತಂದಾಗ ಅದನ್ನ ಸೋಸಿ ತೊಳೆದ್ಬಿಟ್ಟು ನೀರೆಲ್ಲ ಹೋದ್ಮೇಲೆ ಈ ರೀತಿ ಒಂದು ಕಾಟನ್ ಬಟ್ಟೆ ಒಳಗೆ ಸುತ್ತಬಿಟ್ಟು ನಾನು ಒಂದು ಕವರ್ದಾಗ ಹಾಕಿ ಇಟ್ಟಿರ್ತೀನಿ ರೀ, ಬೇಕಂದಾಗ ಯೂಸ್ ಮಾಡೋಕೆ ಬರುತ್ತೆ ಅಂತೇಳಿ. ಈಗ ಅದು ಮೆಂತಿ ಪಲ್ಯ ಸಾರಿ ಸಬ್ಬಸ್ಗಿ ಸೊಪ್ಪು ಏನೈತಲ್ಲ ಅದನ್ನ ಸಣ್ಣಗೆ ಈ ರೀತಿ ಕಟ್ ಮಾಡಿ ತೊಗೋಬೇಕಾಗುತ್ತೆ ರೀ. ಅಂದ್ರೆ ತಾಲಿಪಟ್ಟಿ ಮಾಡೋಕೆ ಟೇಸ್ಟ್ ಮಸ್ತ್ ಇರುತ್ತೆ. ಜೋಳದ ಹಿಟ್ಟು ಮತ್ತು ಸ್ವಲ್ಪ ಕಡ್ಲೆ ಹಿಟ್ಟು ಹಾಕಿ ಮಾಡಿಬಿಟ್ರೆ ಆಯಿತು, ಸಖತ್ತಾಗಿರುತ್ತೆ. ಈಗ ಸಬ್ಬಸ್ಗಿ ಸೊಪ್ಪು ಏನೈತಲ್ಲ ಎಲ್ಲ ಈ ರೀತಿ ಅಂದ್ರೆ ಸೋಸಿ ತೊಳೆದ್ಬಿಟ್ಟು ನೀರೆಲ್ಲ ಹೋದ್ಮೇಲೆ ಸಣ್ಣಗೆ ಕಟ್ ಮಾಡಿಬಿಟ್ಟು ತೊಗೊಳಕತ್ತಿದ್ದು. ಈಗ ಒಂದು ಎರಡು ಮೂರು ಮೀಡಿಯಮ್ ಸೈಜು ಉಳ್ಳಾಗಡ್ಡಿನೂ ಸಣ್ಣಗೆ ಕಟ್ ಮಾಡಿ ತೊಗೊಳಕಂತೀನಿ ನೋಡಿರಿ. ಉಳ್ಳಾಗಡ್ಡಿನೂ ಕಟ್ ಮಾಡಿ ಅದು ಸಬ್ಬಸ್ಗಿ ಸೊಪ್ಪಿಗೆ ಹಾಕಿದ್ದೀನಿ. ಮತ್ತು ಈಗ ಒಂದು ಪೇಸ್ಟ್ ರೆಡಿ ಮಾಡ್ಕೊತೀನಿ. ಫಸ್ಟಿಗೆ ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿ ಮತ್ತು ಒಂದು ಇಂಚಷ್ಟು ಶುಂಠಿ ಮತ್ತು ಒಂದು ಇಂಚಷ್ಟು ನಾನು ಇಲ್ಲಿ ಹಸಿ ಅರಿಶಿನ ಹಾಕಿದ್ದೀನಿ ರೀ. ಅಂದ್ರೆ ಮನ್ಯಾಗ ಇತ್ತಂತೇಳಿ ಹಾಕಿದ್ದೀನಿ. ಅಂದರೆ ಎದಕ್ಕಾದ್ರೂ ಯೂಸ್ ಮಾಡಬೇಕಲ್ಲ, ವೇಸ್ಟ್ ಮಾಡೋಕ್ಕಿಂತ ಅಂತೇಳಿ ಸ್ವಲ್ಪ ಶುಂಠಿ ಮತ್ತು ಹಸಿ ಅರಿಶಿನ ಎರಡು ಮಿಕ್ಸರ್ ಜಾರಿಗೆ ಹಾಕಿದ್ದೀನಿ. ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಸಿ ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು ಕೊತ್ತಂಬರಿ ಹಾಕಿ ಪೇಸ್ಟ್ ಮಾಡಿ ತೊಗೊತೀನಿ ರೀ.
ಈಗ ಕರ್ಬೇವಿನ ಸೊಪ್ಪು ಮತ್ತು ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಹಾಕಿ ಅದನ್ನ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿ. ಇದೇನು ಸಬ್ಬಸ್ಗಿ ಸೊಪ್ಪು ಹಾಕಿಟ್ಟಿದೆ ಅಲ್ರಿ ಬುಟ್ಟಿಗೆ, ಅದಕ್ಕೆ ಇದನ್ನ ಪೇಸ್ಟ್ನು ಹಾಕಾಕಂತೀನಿ ನೋಡಿರಿ. ಇದಕ್ಕೆ ಬೇಕಂದ್ರೆ ನೀವು ಪುದೀನಾನು ಹಾಕ್ಬೋದು, ಅದು ಫ್ಲೇವರ ಚಲೋ ಇರುತ್ತೆ ರೀ. ನನ್ನ ಕಡೆ ಇಲ್ಲ ಅಂತ ನಾನು ಹಾಕಿಲ್ಲ. ಈಗ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನು ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕಾಗುತ್ತೆ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಸ್ವಲ್ಪ ಅಜ್ವೈನ ಮತ್ತು ಜೀರಿಗೆ ಹಾಕಾಕತ್ತಿದ್ದು. ಒಂದು ಅರ್ಧ ಚಮಚದಷ್ಟು ಅಜ್ವೈನ, ಒಂದು ಅರ್ಧ ಚಮಚದಷ್ಟು ಜೀರಿಗೆನ ಹಾಕಿದ್ದೀನಿ ರೀ. ಮತ್ತು ಸ್ವಲ್ಪ ಇಂಗು ಮತ್ತು ಸ್ವಲ್ಪ ಜೀರಿಗೆ ಪುಡಿ ರೀ, ಅಂದರೆ ಜೀರಿಗೆನ ಹುರಿದು ಪುಡಿ ಮಾಡಿಟ್ಟಿದ್ದು ಒಂದು ಸ್ವಲ್ಪ ಹಾಕಿದ್ದೀನಿ. ಮತ್ತು ಒಂದು ಚಮಚದಷ್ಟು ಧನಿಯಾ ಪುಡಿ ರೀ. ಅಂದರೆ ಧನಿಯಾ ಇದ್ರೆ ಅದನ್ನ ಕುಟ್ಬಿಟ್ಟು ಹಾಕ್ಬೋದು, ಇಲ್ಲ ಪುಡಿ ಇದ್ರೆ ಪುಡಿನೂ ಹಾಕ್ಬೋದು. ಈಗ ಇದಕ್ಕೆ ಒಂದು ದೊಡ್ಡ ಬಟ್ಲಷ್ಟು ನಾನಿಲ್ಲಿ ಕಡ್ಲೆ ಹಿಟ್ಟನ್ನು ಹಾಕಾಕತ್ತಿದ್ರೆ ಟೇಸ್ಟ್ ಮಸ್ತ್ ಇರುತ್ತೆ ಕಡ್ಲೆ ಹಿಟ್ಟು ಜಾಸ್ತಿ ಹಾಕಿಬಿಟ್ರೆ. ಹಾಗಾಗಿ ಈಗ ಒಂದು ದೊಡ್ಡ ಬಟ್ಲಷ್ಟು ಕಡ್ಲೆ ಹಿಟ್ಟು ಮತ್ತು ಒಂದು ಎರಡು ಬಟ್ಲಷ್ಟು ಜೋಳದ ಹಿಟ್ಟು ಹಾಕಿದ್ದೀನಿ ರೀ. ನೀವು ಬೇಕಂದ್ರೆ ಅಕ್ಕಿ ಹಿಟ್ಟು ಹಾಕ್ಬಿಟ್ಟಾದ್ರೂ ಮಾಡ್ಕೋಬೋದು, ಇಲ್ಲ ಗೋಧಿ ಹಿಟ್ಟು ಹಾಕಿಬಿಟ್ಟು ಚಪಾತಿ ಥರ ಲಟ್ಟಿಸ್ಬಿಟ್ಟಾದ್ರೂ ಮಾಡ್ಕೋಬೋದು. ಅದು ಅವ್ರ ಟೇಸ್ಟಿಗೆ ಅನ್ಸಾರ ಯಾವ ರೀತಿ ಇಷ್ಟ ಆಗುತ್ತಲ್ಲ ಆ ರೀತಿ ಮಾಡಿಬಿಟ್ರೆ ಮಸ್ತ್ ಆಗುತ್ತೆ ರೀ. ಅಂದರೆ ರೊಟ್ಟಿ ಮಾಡಿಕೊಟ್ರೆ ಇಷ್ಟಪಡೋಂಗಿಲ್ಲ, ಈ ರೀತಿ ಮಾಡಿಕೊಟ್ರೆ ಇಷ್ಟ ಆಗುತ್ತಂತ. ಮತ್ತು ಸಬ್ಬಸ್ಗಿ ಸೊಪ್ಪು ಆರೋಗ್ಯಕ್ಕೆ ಒಳ್ಳೇದಲ್ರಿ, ಹಾಗಾಗಿ ಈ ರೀತಿ ಮಾಡಿಕೊಟ್ರೆ ಇಷ್ಟ ಆಗುತ್ತಂತೇಳಿ ನಾನು ಜೋಳದ ಹಿಟ್ಟು ಮತ್ತು ಕಡ್ಲೆ ಹಿಟ್ಟು ಹಾಕಿಬಿಟ್ಟು ನೀರು ಹಾಕಿ ಈ ರೀತಿ ಕಲಿಸ್ಬಿಟ್ಟು ಇಟ್ಟಿದ್ದೀನಿ ರೀ. ಅಂದರೆ ತವಿ ಮೇಲೆ ತಟ್ಬಿಟ್ಟು ರೊಟ್ಟಿ ಮಾಡ್ಕೊಳಕ್ಕೆ ಬರುತ್ತಂತೇಳಿ. ಇಲ್ಲ ಗಟ್ಟಿಗೆ ಕಲಿಸ್ಬಿಟ್ಟು ಕೈಲೇ ತಟ್ಬಿಟ್ಟು ಆದ್ರೂ ಮಾಡ್ಕೋಬೋದು. ನಾವು ನಾರ್ಮಲ್ ರೊಟ್ಟಿ ಹೆಂಗೆ ಮಾಡ್ತೀವಲ್ರಿ ಆ ರೀತಿನೂ. ಈಗಿದ್ರೆ ಅದನ್ನ ಹಿಟ್ಟು ರೆಡಿ ಮಾಡಿಟ್ಟು ಅರ್ಬಿ ಎಲ್ಲ ತೊಳೆದು ಜಳಕ ಎಲ್ಲ ಮುಗಿಸಿ ಈಗ ಬಂದೆ ನೋಡ್ರಿ. ಇನ್ನು ದೇವ್ರ ಪೂಜೆನೂ ಮಾಡಬೇಕು, ಈ ಕಡೆ ನಾಷ್ಟಕ್ಕೆ ರೆಡಿನೂ ಮಾಡಬೇಕು. ಎಂಟಕ್ಕೆ ಹತ್ತು ನಿಮಿಷ ಟೈಮ ಕಮ್ಮಿ ಐತ್ರಿ. ಅಂದರೆ ತನು ಎಂಟು ಗಂಟೆಗೆ ಕಾಲೇಜ್ಗೆ ಹೋಗ್ತಾಳೆ. ನಿನ್ನೆನೂ ಹಂಗೆ ಹೋಗಿದ್ಲಲ್ಲ, ಅದಕ್ಕಾಗಿ ಪಟ್ ಪಟ್ಟ ನಾಷ್ಟಕ್ಕೆ ರೆಡಿ ಮಾಡ್ರಾಯ್ತು, ಆಮೇಲೆ ಪೂಜೆ ಮಾಡಕ್ಕೆ ಬರುತ್ತಂತೇಳಿ ನಾನೀಗ ಹಿಟ್ಟು ಕಲಸಿ ಇಟ್ಟು ಹೋಗಿದ್ದೆ ಅಲ್ರಿ. ಮತ್ತು ಚಟ್ನಿಗೆ ಏನು ಬೇಕಲ್ಲ ಎಲ್ಲ ಮಿಕ್ಸರ್ ಜಾರಿಗೆ ಹಾಕಿ ಇಟ್ಟು ಹೋಗಿದ್ದೆ. ಈಗ ರೊಟ್ಟಿನ ತವಿ ಮೇಲೆ ತಟ್ಬಿಟ್ಟು ಈ ಕಡೆ ಚಟ್ನಿಗೂ ಒಗ್ಗರಣೆ ಹಾಕಿಬಿಟ್ಟು ಅದನ್ನು ಸ್ವಲ್ಪ ತಣ್ಣಗಾಗುತ್ತಲ್ಲ, ಈ ಕಡೆ ಚಟ್ನಿನೂ ಮಿಕ್ಸಿ ಮಾಡ್ಕೊಂಡ್ರೈತಂತ ಮಿಕ್ಸಿಗೆ ಹಾಕಿಬಿಟ್ಟು ಚಟ್ನಿ ಅದನ್ನು ರುಬ್ಕೊಂಡು ಅದಕ್ಕೆ ಒಗ್ಗರಣೆಗೆ ಮಿಕ್ಸ್ ಮಾಡಿಬಿಟ್ರಾಯ್ತು, ಚಟ್ನಿನೂ ರೆಡಿ ಆಯ್ತು ನೋಡಿರಿ. ಅಂದ್ರೆ ಒಂದೇ ತಿಂದು ಹೋಗೋದು ಖರೆ ಆದ್ರೂ ಅದು ಒಂದು ತಿಂದು ಹೋಗ್ಲಿಕ್ಕಂದ್ರೂ ನಮಗೆ ಸಮಾಧಾನ ಅನ್ಸಂಗಿಲ್ಲಲ್ರಿ, ಉಪವಾಸ ಹೋದ್ರತ್ತೆ ಅನ್ನಿಸ್ತಾ ಇರ್ತೈತಿ. ಅದಕ್ಕಾಗಿ ಸ್ವಲ್ಪ ಗಡಿಬಿಡಿಯಾಗಿ ಮಾಡಿಬಿಟ್ಟು ರೆಡಿ ಮಾಡಿ ಇಟ್ಟಾರಿ. ಇನ್ನು ಪೂಜೆ ಮಾಡೋ ಕೆಲಸ ಸ್ಟಾರ್ಟ್ ನೋಡಿರಿ. ಅಂದ್ರೆ ಆಕಿಗಷ್ಟೇ ರೆಡಿ ಮಾಡಿ ಇಟ್ಟಿದ್ದೀನಿ. ಮತ್ತು ಪೂಜೆ ಎಲ್ಲ ಮುಗಿದ್ಮೇಲೆ ಮತ್ತೆಲ್ಲರಿಗೆ ನಾಷ್ಟಕ್ಕೆ ಹಾಕಿ ಕೊಡಾಕೆ ಬರುತ್ತೆ. ಇವಾಗ ಟೈಮ್ ಎಂಟಕ್ಕೆ ಹತ್ತು ನಿಮಿಷ ಕಮ್ಮಿ ಐತ್ರಿ, ಹಾಗಾಗಿ ಅದನ್ನ ರೆಡಿ ಮಾಡಿಟ್ಟು ಈ ಕಡೆ ದೇವ್ರ ಪೂಜೆನೂ ಮಾಡಕ್ಕಂತೀನಿ ನೋಡಿರಿ.
ದೇವ್ರ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಮತ್ತು ಅದು ಹಿಟ್ಟು ರೆಡಿ ಮಾಡಿ ಇಟ್ಟಿದ್ದೆ ಅಲ್ರಿ. ಮತ್ತು ಈ ಕಡೆ ಚಟ್ನಿನೂ ರೆಡಿ ಇತ್ತು. ಇನ್ನು ರೊಟ್ಟಿ ಅಷ್ಟೇ, ಸಾರಿ ಚಪಾತಿ ಅಥವಾ ರೊಟ್ಟಿ ಯಾವುದಾದ್ರೂ ಅನ್ಬೋದು, ಒಟ್ಟಿನಲ್ಲಿ ಟೇಸ್ಟ್ ಇರುತ್ತೆ ರೀ. ಈ ರೀತಿ ಎಷ್ಟು ಬೇಕಲ್ಲ ಅಷ್ಟು ಹಿಟ್ಟು ತೊಗೊಂಬಿಟ್ಟು ತವಿ ಮೇಲೆ ತಟ್ಬಿಟ್ಟು ಎರಡು ಸೈಡ್ ಚಲೋತ್ನಾಗ ಸ್ವಲ್ಪ ಎಣ್ಣೆ ಹಾಕಿ ಬೆನ್ಸ್ಕೊಂಬಿಟ್ರೆ ಆಯಿತು. ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಟೇಸ್ಟ್ನೂ ಇರುತ್ತೆ ರೀ. ಖಂಡಿತ ಟ್ರೈ ಮಾಡಿರಿ. ಅಂದರೆ ನಮ್ಮ ಕಡೆ ಅಂತೂ ಸಬ್ಬಸ್ಗಿ ಸೊಪ್ಪು ಸಿಕ್ಕಾಪಟ್ಟೆ ಸಿಗುತ್ತೆ. ಹಾಗಾಗಿ ವಾರದಾಗ ಒಂದು ಸಲ ಈ ರೀತಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಮತ್ತು ಮಾಡೋದೇನು ದೊಡ್ಡ ಕೆ ಕಷ್ಟದ ಕೆಲಸನೇ ಅಲ್ಲ ರೀ. ರೊಟ್ಟಿ ಮತ್ತು ಸಬ್ಬಸ್ಗಿ ಸೊಪ್ಪು ಮಾಡ್ಕೊಂಡು ತಿನ್ನೋಕ್ಕಿಂತ ಈ ರೀತಿ ಮಾಡ್ಕೊಂಡು ತಿಂದ್ರೂ ರುಚಿ ಆಗುತ್ತೆ. ಮಕ್ಳಿಗೆ ಸ್ವಲ್ಪ ಡಿಫ್ರೆಂಟಾಗಿ ಬೇಡ್ತಾರಲ್ಲ, ಹಾಗಾಗಿ ಈ ರೀತಿ ಮಾಡಿಕೊಡೋದು. ಈಗ ಅವರಿಗೆ ನಾಷ್ಟಕ್ಕೆ ಹಾಕಿ ನಾನು ಫಸ್ಟಿಗೆ ಒಂದು ತೊಗೊಂಡು ಆಮೇಲೆ ಒಂದು ತವಿ ಮೇಲೆ ಹಾಕಿದ್ದೀನಿ ನೋಡಿರಿ. ಹಂಗೆ ಅದನ್ನ ಬೆನ್ಸ್ಕೊಂತಾನೆ ನಾಷ್ಟ ಮಾಡಾಕತ್ತಿದ್ದು. ಲೇಟ್ ಆಗ್ಬಿಟ್ಟಿತ್ತು ಅಂದ್ರೆ ನನಗೂ ಹಸಿವಾಗಿತ್ತು ರೀ. ನಾಲ್ಕು ಗಂಟೆಕನೇ ಎದ್ದಿರ್ತೀನಿಲ್ಲ, ಹಾಗಾಗಿ ನಾಷ್ಟ ಎಲ್ಲ ಮುಗಿಸ್ದೆ. ಮತ್ತು ಮನು ಇದ್ದರೆ ಮನು ಮತ್ತು ನಮ್ಮ ಮನೆಯವರು ಊರಿಗೆ ಹೊಂಟಾರೆ, ಸ್ವಲ್ಪ ಕೆಲಸ ಐತೆ ಅಂತೇಳಿ. ಮತ್ತು ನಮ್ಮ ಮನುಗೆ ಅರ್ಧ ಹಾದಿಗೆ ಹೋದ್ಮೇಲೆ ಅಲ್ಲಿ ಹಾದ್ಯಾಗ ಏನೋ ನಾಯಿ ಮರಿ ಅದಾವಂತ ಅಲ್ಲಿ ಬಿಸ್ಕೆಟ್ ಹಾಕಕ್ಕೆ ಬೇಕು ಮಮ್ಮಿ ಕೊಡ್ರಿ ಅಂತ ಕೇಳಾಕತ್ತಿದ್ದ. ಅಂದ್ರೆ ಅವ ತಂದಿದ್ದ ಬಿಸ್ಕಿಟು ಅರ್ಧ ಎಲ್ಲ ನಾಯಿಗೆ ಹಾಕೋದ್ರೂ ಅನ್ನೋ ಸಮಾಧಾನ ಇಲ್ಲ ರೀ. ಮತ್ತು ಬರಮ್ದಾಗ ತರ್ತೀನಿ ಈಗ ಕೊಡ್ರಿ ಅಂತೇಳಿ ಇಸ್ಕೊಂಡ್ಬಿಟ್ಟು ಹೋದ ರೀ. ನಾಯಿ ಮೇಲೆ ಅಷ್ಟೇ ಪ್ರೀತಿ ಅಂದ್ರೆ ಬೆಳಗ್ಗೆ ಇವಕ್ಕೆಲ್ಲಕ್ಕೂ ಒಂದೊಂದು ಪ್ಯಾಕೆಟ್ ಹಾಕ್ಯಾನು, ಆದರೂ ಅವಕ್ಕಿನ್ನ ಹೊಟ್ಟೆ ತುಂಬಲ್ಲಲ್ರಿ. ಒಂದು ನಾಲ್ಕೈದು ಪ್ಯಾಕೆಟರ ಹಾಕಬೇಕಾಗುತ್ತೆ ಬಿಸ್ಕೆಟ್. ನಾನು ದಪಾಟಿ ಮಾಡಿ ಹಾಕ್ತೀನಿ ಅಂತ ಹೇಳಿದೆ ರೀ. ಈಗಿದ್ರೆ ಅವರು ಹೋದ್ಮೇಲೆ ನಾನು ಸುಮ್ಮನೆ ಕುಂತಿದ್ದೆ. ಹೊರಗಡೆ ಗುಬ್ಬಚ್ಚಿಗೆ ಅಕ್ಕಿ ಹಾಕಿಬಿಟ್ಟು ನೋಡ್ಕೊತ ಎಷ್ಟು ಖುಷಿ ಆಗುತ್ತಲ್ರಿ. ಅವನ್ನ ಹಾರ್ಕೊಂತ ತಿಂತಾ ಇರ್ತಾವೆ. ಮತ್ತು ನೀರು ಹೆಚ್ಚಾದ ಕೂಡಲೇ ಇಲ್ಲಿ ಬಂದು ನೀರು ಕುಡಿದ್ಬಿಟ್ಟು ಹೋಗ್ತಾವ್ರಿ. ಡೈಲಿ ನಾಯಿಗೆ ಮತ್ತು ಗುಬ್ಬಚ್ಚಿಗೆ ಅದನ್ನ ತೊಳೆದ್ಬಿಟ್ಟು ನೀರು ತುಂಬಿಡೋದಂತೂ ನೆನಪು ಹರಂಗಿಲ್ಲ ರೀ. ಅಂದ್ರೆ ಬೆಳಗ್ಗೆ ನಾನು ಹೊಸ್ಲಿಗೆ ನೀರು ಹಾಕೊಂಬಂದಾಗನ ಎರಡು ಕಡೆ ನಾಯಿಗೆ ಮತ್ತು ಗುಬ್ಬಚ್ಚಿಗೆ ನೀರು ತುಂಬಿಟ್ಟಿರ್ತೀನಿ ತೊಳೆದ್ಬಿಟ್ಟು. ಈಗಿದ್ರೆ ಟೈಮ್ ಒಂದೂವರೆ ಆಗೈತೆ ನೋಡ್ರಿ. ಇನ್ನು ತನೂ ಬರ್ತಾವೆ ಮತ್ತು ಅವರು ಬರ್ತಾರೆ. ಅಡ್ಗೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಇಷ್ಟೋ ತನಕ ವಿಡಿಯೋ ಎಡಿಟಿಂಗ್ ಮಾಡೋದು, ಅಪ್ಲೋಡಿಂಗ್ ಮಾಡೋದು, ಮತ್ತು ಮತ್ತು ಅರ್ಬಿ ಇದ್ದಿಲ್ಲ ಅಂದ್ರೆ ಬೆಳಗ್ಗೆ ಮೊನ್ನಷ್ಟೇ ಅರ್ಬಿ ತೊಳೆದಿದ್ದು, ಮತ್ತು ನಮ್ಮ ಅರ್ಬಿ ಎಲ್ಲ ಇದ್ದು ಅವನ್ನೆಲ್ಲ ತೊಳೆದು ಹಾಕಿಬಿಟ್ಟು ಈಗಿದ್ರೆ ಅಡ್ಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಎಷ್ಟೇ ಕೆಲಸ ಮಾಡಿದ್ರೂ ಅದು ಒಂದೊಂದು ಕೆಲಸ ಇದ್ದೇ ಇರ್ತಾವೆ. ಮತ್ತು ಊಟದ ಟೈಮ್ ಆದ ಕೂಡಲೇ ಅಡ್ಗೆದು ಕೆಲಸ ಇರುತ್ತಲ್ಲ. ಇವತ್ತು ಅದು ಕಿರ್ಸಲನ್ ಪಲ್ಯ ಮತ್ತು ರೊಟ್ಟಿ ಮಾಡೋಣಂತ ಈ ಕಡೆ ಕಿರ್ಸಲನ್ ಪಲ್ಯನೂ ತೆಗೆದು ಇಟ್ಟಿದ್ದೆ. ಅಂದ್ರೆ ನಾನು ಸೋಸಿ ತೊಳೆದು ಈ ರೀತಿ ಕಾಟನ್ ಅರ್ಬಿ ಒಳಗೆ ಕಟ್ಬಿಟ್ಟು ಕವರ್ದಾಗ ಹಾಕಿ ಇಟ್ಟಿರ್ತೀನಿ. ನೀರನ್ನೂ ಇರಂಗಿಲ್ಲ ರೀ. ಮತ್ತು ನಾವು ಅಡುಗೆ ಮಾಡೋಂದಾಗ ಈಸಿಯಾಗಿ ಆಗುತ್ತೆ. ಬೇಕಂದಾಗ ತೊಳ್ಕೊಂಬಿಟ್ರೆ ಅದು ನೀರು ಸರಿಯಾಗಿ ಹೋಗಂಗಿಲ್ಲ. ಹಾಗಾಗಿ ಈ ರೀತಿ ಮಾಡೋದು ನಾನು ತಂದಿಸ್ನ ಎಲ್ಲ ತೊಳೆದು ಇಟ್ಟಿರ್ತೀನಿಲ್ಲ. ಈಗಿದ್ರೆ ಅದಕ್ಕೆ ಒಗ್ಗರ್ಣೆಗೆ ಬರೋ ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಕುಟ್ಟಿ ಹಾಕಿದ್ದೀನಿ. ಸಿಂಪಲ್ಲಾಗೆ ಮಾಡೋದ್ರಿ. ನಮ್ಮ ಕಡೆ ಎಲ್ಲರೂ ಇದೇ ರೀತಿ ಮಾಡ್ತಾರೆ.
ಹಂಗಾಗಿ ನಾನು ಈ ರೀತಿ ಮಾಡಿಬಿಟ್ರೆ ಇಷ್ಟ ಆಗುತ್ತೆ ಎಲ್ಲರಿಗೆ. ಒಗ್ಗರಣೆಗೆ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಕುಟ್ಟಿ ಹಾಕಿಬಿಟ್ಟು ಆಮೇಲೆ ಸಬ ಸಾರಿ ಕಿರಸಲಿನ ಪಲ್ಯ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಮುಚ್ಚಿಟ್ಬಿಟ್ರೆ ಆಯಿತು, ಅದೆಲ್ಲ ಮೆತ್ತಗಾಗ್ಬಿಡುತ್ತೆ ರೀ. ಆಮೇಲೆ ಉಪ್ಪನ್ನು ಹಾಕಿದ್ದೀನಿ. ಆಮೇಲೆ ಬೇಕಂದ್ರೆ ಸ್ವಲ್ಪ ಶೇಂಗಾದ ಪುಡಿ ಹಾಕ್ಬೋದು, ಇಲ್ಲ ಹಂಗನೂ ತಿನ್ಬೋದು. ಈ ಕಡೆ ನಾನು ರೊಟ್ಟಿ ಮಾಡೋಕೆ ಹಂಗೆ ಹಿಟ್ಟನ್ನು ಕಲಸಿ ಇಟ್ಬಿಟ್ಟೆ ನೋಡಿರಿ. ಸ್ವಲ್ಪ ಮಾಡಾಕತ್ತಿದ್ದು, ಜಾಸ್ತಿ ಮಾಡೋಕ್ಕೂ ಮನ್ಸಿದ್ದಿತ್ತಿಲ್ಲ, ಯಾಕೇನೋ ಬೇಸರ ಅಂತ ಅನ್ಸಾಕತ್ತಿತ್ತು. ಬೇಕಂದಷ್ಟೇ ಮಾಡ್ಕೊಂಬಿಟ್ರೆ ಮತ್ತು ಸಂಜೆಗೂ ಮಾಡಕ್ಕೆ ಬರುತ್ತೆ ಬೇಕಂದ್ರೆ ಅಂದರೆ. ಈಗ ಸ್ವಲ್ಪನೇ ಹಿಟ್ಟು ಕಲಸಿದ್ದು ಒಂದು ಏಳರಿಂದ ಎಂಟು ರೊಟ್ಟಿ ಅಷ್ಟೇ ಆಗ್ತಾವೆ. ಈ ಕಡೆ ಅದು ಕಿರ್ಸಲಿನ ಪಲ್ಯನೂ ಬೆಂದಿತ್ತು, ಅದಕ್ಕೆ ಸ್ವಲ್ಪ ಶೇಂಗಾದ ಪುಡಿ ಹಾಕಿ ಮಿಕ್ಸ್ ಮಾಡಿ ಎತ್ತಿಟ್ಟರೆ ಪಲ್ಯನೂ ರೆಡಿ ಆಗಿತ್ತು. ಇನ್ನು ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಇವತ್ತು ಜಿಗಿ ಹಾಕ್ದೇ ಹಿಟ್ಟು ಕಲಸಿದ್ದು, ಮೂಗ ಸಳಾಕತ್ತಿದ್ದು ರೊಟ್ಟಿದು. ಅಂದರೆ ಜಿಗಿ ಹಾಕಿಬಿಟ್ರೆ ಸ್ವಲ್ಪ ತೆಳ್ಳಗಾಗಿ ಮಾಡ್ಬೋದು. ಇವತ್ತು ಸ್ವಲ್ಪ ಹಿತ್ತಲ ಡಿಪ್ ಡಿಪ್ ಮಾಡಿಬಿಟ್ರೆ ಆಯ್ತಂತ ಜಿಗಿ ಹಾಕ್ದೇ ರೊಟ್ಟಿ ಮಾಡಿದ್ದು. ತನಗಿದ್ರೆ ರೊಟ್ಟಿ ಇಷ್ಟ ಆಗಂಗಿಲ್ಲ, ಹಾಗಾಗಿ ಆಕೆಗೆ ಬೆಳಗ್ಗೆ ಎದ್ದು ಹಿಟ್ಟಿನ ಸ್ವಲ್ಪ ಇತ್ತ ಎರಡು ದಪಾಟಿ ಆಗ್ತಿತ್ತು, ಅದನ್ನೇ ಹಾಕಿ ಕೊಟ್ರಾಯ್ತಂತ ಹಾಕಾಕತ್ತಿದ್ದೆ ರೀ. ಆಕೆಗೆ ಹಾಕಿ ಕೊಟ್ಬಿಟ್ಟು ನಾನು ರೊಟ್ಟಿ ಎಲ್ಲ ಊಟ ಮಾಡಿ ಸ್ವಲ್ಪ ಹೊತ್ತು ಕುಂತು ಇವಾಗ ಟೈಮ್ ಐದು ಗಂಟೆ ಆಗೈತ್ರಿ. ಇವತ್ತು ಸಂಜೆಕ್ಕಿದ್ರೆ ತಿಪ್ರಿಕೆ ಬಜ್ಜಿ ಮಾಡೋಣಂತ ತಿಪ್ರಿಕೆ ಹರ್ಕೊಳಕಂತೀನಿ ನೋಡ್ರಿ. ಅಂದ್ರೆ ನಮ್ಮ ಮನೆ ಮುಂದೆನೇ ಹಚ್ಚಾರು, ಅವ್ರು ಬೇರೆದವ್ರು ಹಚ್ಚಾರು, ನಾವೇನು ಹಚ್ಚಿಲ್ಲ. ಅವರು ಇದ್ದಿದ್ದಿಲ್ಲ ರೀ, ಮೊನ್ನೆ ಹರಿದು ಕೊಟ್ಟಿದ್ರು ಮತ್ತು ದೊಡ್ಡ ದೊಡ್ಡ ಆಗಿದ್ದು, ಅದಕ್ಕೆ ಒಂದು ನಾಲ್ಕೈದು ಹರ್ಕೊಂಬಿಟ್ಟು ಬಜ್ಜಿ ಮಾಡೋಣಂತ ತಿಪ್ರಿಕೆ ಹರ್ಕೊಂಡು ಬಂದೆ ನೋಡ್ರಿ. ಈಗ ಇನ್ನು ಸಂಜೆಗೆ ತಿಪ್ರಿಕೆ ಬಜ್ಜಿ ಮಾಡಿಬಿಟ್ರೆ ಆಯಿತು. ಫ್ರೆಶ್ ಆಗಿದ್ಬಿಟ್ರೆ ಬಜ್ಜಿನೂ ಟೇಸ್ಟ್ ಆಗುತ್ತೆ ರೀ, ಎಳೆದಿರಬೇಕು ತಿಪ್ರಿಕೆ, ಅವಾಗನ ಬಜ್ಜಿ ಟೇಸ್ಟ್ ಆಗುತ್ತೆ. ಈಗಿದ್ರೆ ಅದನ್ನ ಹಿಟ್ಟು ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಇವತ್ತು ಸ್ವಲ್ಪ ಡಿಫ್ರೆಂಟಾಗೇ ಮಾಡಿದ್ದು, ಟೇಸ್ಟ್ ಮಸ್ತ್ ಬಂದಿತ್ತು. ಫಸ್ಟಿಗೆ ಏನೈತಲ್ಲ, ನಮಗೆ ಎಷ್ಟು ಬಜ್ಜಿ ಮಾಡ್ಕೊಳಕ್ಕೆ ಹಿಟ್ಟು ಬೇಕಾಗಿರ್ತೈತಲ್ಲ ಅಷ್ಟು ಕಡಲೆ ಹಿಟ್ಟು ಹಾಕಬೇಕಾಗುತ್ತೆ. ಅಂದ್ರೆ ಕಡಲೆ ಹಿಟ್ಟು ತೊಗೋಬೇಕ್ರಿ. ಒಂದು ಚಮಚದಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದು, ಇಲ್ಲಾಂದ್ರೆ ಕಾರ್ನ್ಫ್ಲವರ ಅಥವಾ ಅಕ್ಕಿ ಹಿಟ್ಟು ಯಾವುದಾದ್ರೂ ಒಂದು ಹಾಕ್ಬೋದು, ಕ್ರಿಸ್ಪಿಯಾಗಿ ಬರ್ತಾವಂಥೇಳಿ. ಈಗ ಅಕ್ಕಿ ಹಿಟ್ಟು ಹಾಕಿಬಿಟ್ಟು ಸ್ವಲ್ಪ ಅಜ್ವೈನ ಜೀರಿಗೆನೂ ಹಾಕಿದ್ದೀನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಮತ್ತು ಒಂದು ಚಮಚದಷ್ಟು ಧನಿಯಾ ಪುಡಿ, ಒಂದು ಸ್ವಲ್ಪ ಇಂಗು ಮತ್ತು ಸ್ವಲ್ಪ ಜೀರಿಗೆ ಪುಡಿ ಹಾಕಿಬಿಟ್ಟು ಇಲ್ಲಿ ನಾನು ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಕರ್ಬೇವು ಹಾಕಿಬಿಟ್ಟು ಪೇಸ್ಟ್ ಮಾಡಿ ತೊಗೊಂಡಿದ್ದೀನಿ ರೀ. ಅಂದ್ರೆ ಖಾರದ ಪುಡಿ ಆದ್ರೂ ಹಾಕಿ ಮಾಡ್ಬೋದು, ಇಲ್ಲ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿಬಿಟ್ಟಾದ್ರೂ ಮಾಡ್ಕೋಬೋದು. ಆ್ಯಕ್ಚುಲಿ ಖಾರದ ಪುಡಿ ಖಾಲಿಯಾಗಿತ್ತು ಅಂಥೇಳಿ ನಾನು ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಕರ್ಬೇವು ಹಾಕಿ ಪೇಸ್ಟ್ ಮಾಡಿ ತೊಗೊಂಡಿದ್ದು. ಈಗ ಆ ಪೇಸ್ಟನ್ನು ಹಾಕಿಬಿಟ್ಟು ಚಲೋ ಹೊತ್ನಾಗೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಈಗ ಅದಕ್ಕೆ ಕಲಿಸ್ಕೋಬೇಕಾಗುತ್ತೆ ರೀ. ಈಗ ಅದನ್ನು ಕಲಸಿ ಇಟ್ಬಿಟ್ಟು ಈ ಕಡೆ ಏನೈತಲ್ಲ ತಿಪ್ರಿಕಾಯಿ ಈ ರೀತಿ ರೌಂಡ್ ರೌಂಡಾಗಿ ಆದರೂ ಕಟ್ ಮಾಡ್ಕೋಬೋದು, ಇಲ್ಲ ಉದ್ದುದ್ದಾಗಿ ಆದರೂ ಕಟ್ ಮಾಡ್ಕೊಂಬಿಟ್ಟು ಬಜ್ಜಿ ಮಾಡಿಬಿಟ್ರೆ ಆಗ್ತಾವೆ ನೋಡ್ರಿ ಮಸ್ತಾಗಿ.
ತಿಪ್ರಿಕಾಯಿ ಸ್ವಲ್ಪ ದಪ್ಪಾಗಿದ್ಬಿಟ್ರೆ ಈ ರೀತಿ ರೌಂಡ್ ರೌಂಡಾಗಿ ಕಟ್ ಮಾಡಿಬಿಟ್ರೆ ಬೆಸ್ಟ್ ಆಗೋದ್ರೆ. ಭಾಳ ಸಣ್ಣ ಇದ್ಬಿಟ್ರೆ ತಿಪ್ರಿಕಾಯಿ ಉದ್ದಾಗೆ ಕಟ್ ಮಾಡೋದು ಬೆಸ್ಟ್ ಅನಿಸುತ್ತೆ. ಯಾಕಂದರೆ ಸಣ್ಣ ಸಣ್ಣ ಆಗಿಬಿಟ್ರೆ ಅದು ಎಷ್ಟು ತನಕ ಆಡ್ಕೊಂತ ಕುಂತಂಗೆ ಆಗುತ್ತೆ. ನಾನಿದ್ರೆ ಈ ರೀತಿ ಕಟ್ ಮಾಡೋಣಂತೆ ಅನ್ನಕತ್ತಿದ್ದೆ. ತನಗೆ ಇಲ್ಲ ಮಮ್ಮಿ, ನಾನು ತೆಳ್ಳಗಾಗಿ ರೌಂಡಾಗಿ ಕಟ್ ಮಾಡಿಕೊಡ್ತೀನಿ ಅಂತೇಳಿ ಕಟ್ ಮಾಡಾಕಂತಿದ್ಲು. ಅಂದರೆ ನಾನು ದಪ್ಪಗೆ ಕಟ್ ಮಾಡಿದ್ದೆ ಅಂತ ಅಷ್ಟು ದಪ್ಪಾಗಿ ಕಟ್ ಮಾಡಿಬಿಟ್ರೆ ಬಜ್ಜಿ ಟೇಸ್ಟ್ ಆಗಂಗಿಲ್ಲ ಅಂತ ಅದಕ್ಕಾಗಿ ಸಣ್ಣಗೆ ಕಟ್ ಮಾಡಿ ಕೊಡಾಕತ್ತಿದ್ಲು. ರೀ ಬಜ್ಜಿ ಮಾಡಾಕತ್ತಿದ್ದೆ. ಮತ್ತು ಕರೆಂಟ್ ಹೋದು ಮತ್ತೊಂದು ಐದು ನಿಮಿಷ ಬಿಟ್ಟು ಬಂದು ಮತ್ತು ಅದನ್ನಲ್ಲಿ ಇಟ್ಟಿದ್ದೆ. ಮತ್ತೀಗ ಬಜ್ಜಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಏನು ಹಿಟ್ಟು ಕಲಸಿಟ್ಟಿರ್ತೀವಲ್ಲ ರೀ, ಅದ್ರಾಗ ಕಟ್ ಮಾಡಿದ್ದ ತಿಪ್ರಿಕಾಯಿ ಈ ರೀತಿ ಡಿಪ್ ಮಾಡಿಬಿಟ್ಟು ಡೀಪ್ ಫ್ರೈ ಮಾಡಿಬಿಟ್ರೆ ಆಯಿತು, ಮಸ್ತ್ ಆಗ್ತಾವೆ ನೋಡಿರಿ. ಇವಾಗಂತೂ ತಿಪ್ರಿಕಾಯಿ ಸೀಸನ್ ಐತಲ್ರಿ, ಎಲ್ಲರೂ ಕಂಪಲ್ಸರಿ ತಿಪ್ರಿಕಾಯಿ ಬಜ್ಜಿ ಮಾಡತ್ತಾರು. ನಾನಿದ್ರೆ ಇವತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮತ್ತು ಕೊತ್ತಂಬರಿ ಎಲ್ಲ ಹಾಕಿಬಿಟ್ಟು ಪೇಸ್ಟ್ ಮಾಡಿ ಹಾಕಿದ್ದೆಲ್ಲ, ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿದ್ದು ಮತ್ತು ಮಸ್ತಾಗಿದ್ದು ರೀ. ನಾನು ಅದು ಜಾಸ್ತಿ ಸಲ ಅದು ಕೆಂಪು ಖಾರದ ಪುಡಿನೇ ಹಾಕಿ ಮಾಡಿದ್ದು. ಇವತ್ತು ಫಸ್ಟ್ ಟೈಮ್ ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿ ಪೇಸ್ಟ್ ಮಾಡಿ ಹಾಕಿದ್ದು, ಟೇಸ್ಟ್ ಚಲೋ ಆಗಿದ್ದು ನೋಡಿರಿ. ನಮ್ಮ ಮನೆಯವ್ರಿಗೆ ತಿಪ್ರಿಕಾಯಿ ಬಜ್ಜಿ ತಿನ್ನಿಸ್ಬಿಟ್ಟು ಸುಡಾಕತ್ತಿತ್ತು. ಅಂದರೆ ಇದು ಹೆಂಗೆ ಗೊತ್ತೇನ್ರಿ, ಮ್ಯಾಲಿನ ಲೇಯರ ತಣ್ಣಗಾಗಿರ್ತೈತಿ, ಒಳಗಡೆ ತಿಪ್ರಿಕಾಯಿ ಇರುತ್ತಲ್ಲ ಅದನ್ನ ಸಿಕ್ಕಾಪಟ್ಟೆ ಸುಡ್ತಾ ಇರ್ತೈತಿ. ತಣ್ಣಗಾಗೈತಿ ಅಂತೇಳಿ ತಿಂದ್ಬಿಟ್ರೆ ಅದು ಅಂತೂ ಸಿಕ್ ಬಾಯಿ ಒಳಗೆ ಭಾಳ ಸುಡ್ತಾ ಇರ್ತೈತಿ. ಅದನ್ನೇ ತಿನ್ನಿಸ್ದೆ, ಏ ಭಾಳ ಸುಡಾಕತ್ತೈತಿ ಅಂತ ಅನ್ನಕತ್ತಿದ್ರು. ಈ ಕಡೆ ಮಾಡ್ತಾ ಮಾಡ್ತೀನಿ ಹಾಗೆ ಖಾಲಿ ಆಗ್ತಾ ಇರ್ತಾವ್ರಿ. ಬಿಸಿ ಬಿಸಿ ಬಜ್ಜಿ ತಿನ್ನಕ್ಕೆ ಇಷ್ಟ ಆಗ್ತಾವೆ, ತಣ್ಣಗಾದ್ಮೇಲೆ ತಿನ್ನಕ್ಕೆ ಅಷ್ಟೊಂದೇನು ಇಷ್ಟ ಆಗಂಗಿಲ್ಲ ರೀ. ಆದ್ರೆ ನಮ್ಮ ಮನೆಯೊಳಗೆ ಈ ಕಡೆ ಮಾಡ್ತಾ ಮಾಡ್ತಾನೆ ಸ್ವಲ್ಪ ಖಾಲಿ ಆಗಿಬಿಟ್ಟಿರ್ತಾವೆ. ಮತ್ತು ಆಮೇಲೆ ಮತ್ತೊಂದು ರೌಂಡ್ ಕುಂತ್ಬಿಟ್ಟು ತಿನ್ನೋದ್ರಿಂದ ರಾತ್ರಿ ಊಟಕ್ಕೆ ಇದನ್ನೇ ಏನು ಮಾಡಿರ್ತೀವಲ್ಲ ಅದನ್ನೇ ಹೊಟ್ಟೆ ತುಂಬ ತಿಂದ್ಬಿಟ್ಟು ಮನ್ಕೊಂಬಿಡೋದು. ಮತ್ತು ಸಪ್ರೇಟ್ ಸಪ್ರೇಟ್ ಏನು ಮಾಡೋದಂತೇಳಿ ಮನುಗಿದ್ರೆ ಅನ್ನ ಮಾಡಿದ್ದೆ ರೀ. ಅವನು ಅನ್ನ ಮತ್ತು ಸಾರು ಊಟ ಮಾಡ್ತೀನಂತ ಅಂದಿದ್ದ, ಅದಕ್ಕಾಗಿ ಅನ್ನಕ್ಕೂ ಇಟ್ಟಿದ್ದು. ಬಜ್ಜಿ ಅಷ್ಟು ಮಾಡಿಬಿಟ್ರೆ ಇವತ್ತಿನ ರಾತ್ರಿ ಊಟದ ಅಡ್ಗೆನೂ ಮುಗೀತು ನೋಡ್ರಿ. ಬಜ್ಜಿ ತಿಂದು ಮನ್ಕೊಂಬಿಡೋದು ಅಂದ್ರೆ ಹೊಟ್ಟೆ ತುಂಬ ಇದನ್ನೇ ತಿಂದ್ಮೇಲೆ ಊಟ ಎಲ್ಲಿ ಮಾಡೋಕ್ಕಾಗಂಗಿಲ್ಲಲ್ಲ. ಈಗಿದ್ರೆ ಬಜ್ಜಿ ಮಾಡೋದನ್ನು ಮುಗೀತು ನೋಡ್ರಿ. ಇನ್ನು ಮಸ್ತಾಗೆ ನಾಲ್ಕು ಜನ ಕುಂತ ಬಜ್ಜಿ ತಿನ್ನೋ ಕೆಲಸ ಸ್ಟಾರ್ಟ್ ಆಗುತ್ತೆ. ಬರ್ರಿ ಮತ್ತು ಬಜ್ಜಿ ತಿನ್ನೋಣಂತ. ನಮ್ಮ ಮನೆಯವ್ರಿಗಿದ್ರೆ ಎಷ್ಟು ತಣ್ಣಗೆ ಬಿಟ್ಟೈತಲ್ರಿ ಅಂತ ಅನ್ನಕತ್ತಿದ್ದೆ ನೋಡ್ರಿ. ನನ್ನ ಕೈ ಎಷ್ಟು ತಣ್ಣಗಾಗ್ಯಾವು ಫುಲ್. ಅಂದ್ರೆ ಕೈ ತಕ್ಕೊಂಡ ತಕ್ಷಣ ಸಿಂಟ್ಯಾಕ್ಸ್ ಒಳಗಿನ ನೀರನ್ನು ಫುಲ್ ತಣ್ಣಗಿರ್ತಾವಲ್ರಿ, ಅದಕ್ಕೆ ಕೈ ಹಚ್ಚಾಕತ್ತಿದ್ದೆ ನೋಡಿ ಎಷ್ಟು ತಣ್ಣಗಾಗ್ಯಾವು ಅಂತ ಅನ್ನಕತ್ತಿದ್ದೆ. ಈಗಿದ್ರೆ ಮಸ್ತಾಗಿ ಗ್ರೀನ್ ಚಟ್ನಿ ಮತ್ತು ತಿಪ್ರಿಕೆ ಬಜ್ಜಿ ನೋಡ್ರಿ, ಟೇಸ್ಟ್ ಮಸ್ತಾಗಿದ್ದು. ಅದ್ರಾಗ ಸ್ವೀಟ್ ಚಟ್ನಿ ಒಂದು ಇದ್ಬಿಟ್ರೆ ಇನ್ನೂ ಬೆಸ್ಟ್ ಆಗ್ತಿತ್ತು, ಮಾಡೋಕೆ ಆಗಿದ್ದಿಲ್ಲ ರೀ. ನಮ್ಮ ತನು ಇದ್ರೆ ಅದನ್ನೇ ಅನ್ನಕತ್ತಿದ್ಲು, ಅದನ್ನೊಂದು ಮಾಡ್ಬೇಕಿಲ್ಲ ಮಮ್ಮಿ ಅಂತೇಳಿ. ಈಗ ತಿನ್ನವ ಮತ್ತೆ ಮಾಡೋಣ ಅಂತೇಳಿ ಅಂದು ಸ್ಟಾರ್ಟ್ ಮಾಡಿದ್ದೀವಿ ನೋಡ್ರಿ. ಇವತ್ತು ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.